ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ನಮ್ಮ ಶಾಸಕರಾದ ಸಮೃದ್ಧ ಮಂಜಣ್ಣವರೇ ಅದೇ ರೀತಿ ನಮ್ಮ ಕಣೆ ನಾಗರಾಜಣ್ಣವರೇ ನಮ್ಮ ರಘುಪತ್ ರೆಡ್ಡಿ ಅವರೇ ಶ್ರೀನಿವಾಸ ರೆಡ್ಡಿಯವರೇ ವೆಂಕಟರಾಮೇಗೌಡ್ರೆ ನಮ್ಮ ಪ್ರಕಾಶಣ್ಣವ್ರೆ ಸತ್ಯಣ್ಣವರೇ ನಮ್ಮ ಕೆ ಪಿ ಟ್ರಾವೆಲ್ಸ್ ಪ್ರಭಾಕರಣ್ಣವ್ರೆ ಸ್ವಾಮಿಗಳು ಇನ್ನೂ ನಮ್ಮ ಎಲ್ಲ ನಮ್ಮ ಮುಖಂಡರು ಸಹ ಇವತ್ತಿನ ದಿನ ಮುಖಂಡರು ನೀವು ಮುಖಂಡ್ರೆ ಇವತ್ತಿನ ದಿನ ಏನು ನಮ್ಮ ಮುಖಂಡರನ್ನು ಕಲಿಸಿದ್ದೀವಿ ಬಹುಶಃ ಇದು ಮೋಸ್ಟ್ಲಿ ಇದು ಏಳನೇ ವರ್ಷ ಅನಿಸುತ್ತೆ ನಮ್ಮ ಶಾಸಕರು ಕಳಿಸ್ತಾ ಇರೋದು ಶಾಸಕರಾದ ಆದಮೇಲೆ ಇದು ಎರಡನೇ ವರ್ಷ ಹಿಂದೆ ಒಂದು ಐದು ವರ್ಷ ಬಹುಶಃ ಏನಾದರೂ ಏಳು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕಳಿಸ್ತಿದ್ದಾರೆ ಅಂತಂದರೆ ಅದು ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೆ ಸೇರ್ತದೆ ಸುಮಾರು ಚುನಾವಣೆ ಸಮಯದಲ್ಲಿ ಪಾಪ ಬರ್ತಾರೆ ಹೋಗ್ತಾರೆ ಹೇಳ್ತಾರೆ ಈಗ ಎಲ್ಲೋದ್ರೆ ಪಾಪ ಅವರೆಲ್ಲ ಯಾಕೆ ಬಸ್ಗಳ್ ಹಾಕ್ಲಿಲ್ಲ ಈಗ ನಾವೇನು ಪಕ್ಷಾತೀತವಾಗಿ ನಾವು ಪ್ರತಿಯೊಂದು ಊರಿಗೆ ಇವ್ರಿಗೆ ಅವ್ರಿಗಂತೇನಿಲ್ಲ ಪಕ್ಷಾತೀತವಾಗಿ ಕಳಿಸ್ತಾ ಇದ್ದೀವಿ ಎಲ್ಲರೂ ಹೋಗಿ ಬರ್ತಿದ್ದಾರೆ ಇರಲಿ ದೇವರ ಒಂದು ಕಾರ್ಯಕ್ರಮ ದೇವ್ರ ಆಶೀರ್ವಾದ ಪಡೀಲಿಕ್ಕೆ ಹೋಗ್ತಿದ್ರೆ ಆ ಆಶೀರ್ವಾದ ನಮ್ಮ ಮೇಲೂ ನಮ್ಮ ಶಾಸಕರ ಮೇಲೂ ನಮ್ಮ ನಾಯಕರು ಎಲ್ಲರ ಮೇಲೂ ಇರ್ತದೆ ನಾಳೆ ಎಲ್ಲೂ ಹೋಗಲ್ಲ ಆದರೆ ಆ ಕೆಲಸ ಇಷ್ಟು ದಿನ ಹಿಂದೆ ಮಾಡ್ಕೊಂಡು ಬರ್ತಿದ್ರಲ್ಲ ಪಾಪ ಸುಮಾರು ಜನ ನಾಯಕರುಗಳು ಈಗ ಯಾಕೆ ಮಾಡಲಿಲ್ಲ ಈಗ ಅವ್ರು ನಮ್ಮ ಶಾಸಕರು ಏನು ಹೇಳಿದ್ದಾರೆ ಈಗೆಲ್ಲ ಮುಂದೇನೂ ನಾನು ಇರೋವರೆಗು ಕಳಿಸ್ತೀನಿ ಅನ್ನೋ ಒಂದು ಭರವಸೆ ಮೊನ್ನೆ ಯಾವುದೋ ಒಂದು ನಮ್ಮ ಮೀಡಿಯಾ ಇದರಲ್ಲಿ ನೋಡಿದೆ ನಮ್ಮ ಇವರು ಶಕ್ತಿ ಹಾಕಂದರೆಲ್ಲ ಸೇರಿದ್ದ ಒಂದು ದೊಡ್ಡ ಸಭೆ ಸೇರಿದ್ರು ಆವತ್ತಿನ ಹೇಳ್ತಿದ್ರು ಇವತ್ತಲ್ಲ ನಾನು ಇರೋ ತನಕ ನಾನು ಬಸ್ಸಿನ ವ್ಯವಸ್ಥೆಯನ್ನು ಆ ಒಂದು ತಾಯಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕಂಠಾಘೋಷವಾಗಿ ಹೇಳಿದರು ಆದರೆ ಇವೆಲ್ಲ ಏನು ಅಂದರೆ ಬೂಟಾಟಿಕೆಗಳವೆಲ್ಲ ಬಿಡಬೇಕು ತ ಸಮಯಕ್ಕೆ ತಕ್ಕಂಗೆ ಏನೋ ಕೆಲಸ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗುವಂಥವ್ರು ಪಾಪ ಸುಮಾರು ಜನ ಆಗೋಗಿದ್ದಾರೆ ಅವೆಲ್ಲ ಜನನೂ ನೋಡಿದ್ದಾರೆ ಮುಂದೇನೂ ನೋಡ್ತಾನೂ ಇದ್ದಾರೆ ಆದರೆ ಜನ ಯಾರಿಗೆ ತೀರ್ಮಾನ ತಗೋತಾರೆ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಜನರಿಗೂ ಗೊತ್ತಿದೆ ಎಲ್ಲ ರೀತಿ ಈಗ ಹಳ್ಳಿಗಳಲ್ಲಿ ನಾವು ಹೋಗ್ತೀವಲ್ಲ ಈಗ ಇರ್ಬೋದು ಈಗ ಈಗ ಇಡೀ ರಾಜ್ಯ ಕರ್ನಾಟಕದಲ್ಲಿ ಏನಾದರೂ ಅಷ್ಟೋ ಇಷ್ಟ ಇಲ್ಲಿ ಪೂಜೆ ನಡೀತಿದೆ ಅಂತಂದರೆ ಇವೆಲ್ಲ ಒಂದು ಕೆಲಸಗಳು ವಿಚಾರವಾಗಿ ಹೇಳ್ತೀನಿ ನಾನು ಅಭಿವೃದ್ಧಿ ವಿಚಾರವಾಗಿ ಆಗಲಿ ಈಗ ಬೇರೆ ಕಡೆ ಇಲ್ಲಿ ನಡೀತಿದೆ ಸರ್ ನೀವು ನಮ್ಮ ಈ ಪ್ರೆಸ್ ಮೀಡಿಯಾದವರು ಸುಮಾರು ನೋಡ್ತಿರ್ತಾರೆ ತಾವೆಲ್ಲವೂ ಹೇಳಬೇಕು ಯಾಕಂದರೆ ಈಗ ಕರ್ನಾಟಕದಿಂದ ನಮ್ಮ ಸರ್ ರಾಜ್ಯ ಸರ್ಕಾರದಿಂದ ನಯಾ ಪೈಸೆ ದುಡ್ಡು ಇಲ್ಲ ಏನೋ ಗಲಾಟೆ ಮಾಡಿ ಅದು ಮಾಡಿ ಇದು ಮಾಡಿ ಯಾವುದೋ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಶಕ್ತಿ ಆ ದೇವರು ಕೊಟ್ಟಿದ್ದಾರೆ ನೀವೆಲ್ಲ ನಾವೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಅವ್ರಿಗೂ ಇದೆ ಆ ಒಂದು ವಿಶ್ವಾಸ ಕಳ್ಕ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಹೋಗುವಂಥ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಇದ್ದಾರೆ ಬಹುಶಃ ಈಗ ಏನಾಗಿದೆ ಅಂತಂದರೆ ಈಗ ಕಾರ್ಯಕ್ರಮಗಳು ಈಗ ಕಂಪ್ಲೀಟ್ ನಿಂತೋಗಿದ್ದಾವೆ ಈಗ ಹೇಳ್ತಾರೆ ಅವರು ಎಲ್ಲ ಕಂಪ್ಲೀಟ್ ಕ್ಲೀನಾಗಿ ಯಾಕಂದರೆ ಈಗ ನಮ್ಮ ನಾಯಕರು ಬಂದಿರತಕ್ಕಂಥ ಒಂದು ಸಭೆಯಲ್ಲಿ ಒಂದು ಮಾತು ನಾನು ಏನೇ ಕೇಳಿ ಬಯಸ್ತೀನಿ ಅಂತಂದರೆ ಈ ಕೆಲಸಗಳ ವಿಚಾರವಾಗಿ ಸಾಮಾನ್ಯವಾಗಿ ಅಷ್ಟುಷ್ಟು ಈಗ ನಡೀತಿದೆ ಅಂತಂದರೆ ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು ರಾಜ್ಯದಲ್ಲಾಗಿರ್ಬೋದು ನಮ್ಮ ತಾಲೂಕಲ್ಲ ಅಷ್ಟು ನಡೀತಾ ಇರೋದು ನಮ್ಮ ಪ್ರೆಸ್ ಮೀಡಿಯಾದವರು ಮನೆ ಕೇಳ್ತಿದ್ರು ಯಾರನ್ನ ನಮ್ಮ ಶಾಸಕರನ್ನ ಅನ್ನುವಂಥ ಪರಿಸ್ಥಿತಿ ಇಲ್ಲ ಅಂತ ಹೇಳ್ಬಿಟ್ಟು ಯಾಕಪ್ಪ ಅಂತಂದರೆ ಈ ಗ್ಯಾರಂಟಿಗಳಂತ ಹೇಳ್ಕೊಂಡು ಕಂಪ್ಲೀಟ್ ಕಂಪ್ಲೀಟ್ ಮುಗಿಸೋ ಮುಗ ಮುಗಿಸ್ ಹೋಗಿದೆ ಮುಗ ನಮ್ಮ ರಾಜ್ಯ ಏನು ಉಳಿಯಲ್ಲ ಈ ಹತ್ತು ವರ್ಷ ಹಿಂದೆ ಕೊಟ್ಟೋಗಿದ್ದೀವಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಏನೇನು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಹೇಳೋಕ್ಕಾಗಲ್ಲ ಇವರು ಅವ್ರ ಮೇಲೆ ಇವ್ರ ಮೇಲೆ ಹಾಕ್ಕೊಂಡು ಜನರಿಗೆ ಅದು ಕೊಡ್ತಾ ಇದ್ದೀವಿ ಆ ಗ್ಯಾರಂಟಿ ಈ ಗ್ಯಾರಂಟಿ ಹೇಳ್ಬಿಟ್ಟು ಜನಗಳ ಮೇಲೆ ಈಗ ಮೊನ್ನೆ ಇವರು ಪ್ರೆಸ್ ಮೀಡಿಯಾ ಇವರು ಹೇಳ್ತಿದ್ರು ನೋಡಿ ಎರಡು ಕೋಟಿ ಎರಡು ಲಕ್ಷ ಕೋಟಿ ಎರಡು ವರ್ಷದಲ್ಲಿ ಸಾಲ ಮಾಡಿದ್ದಾರೆ ಅಂತ ಆ ದುಡ್ಡೆಲ್ಲ ನಮ್ಮ ಮೇಲೆ ಹಾಕೋದು ನಮ್ಮ ಮೇಲೆ ಹಾಕೋದು ನಮಗೆ ಅವರು ಎಲ್ಲ ತ ತಿನ್ನಲಿಕ್ಕೆ ಅವ್ರಿಗೂ ಆಗ್ತದೆ ನಮ್ಮ ಮೇಲೆ ಹಾಕಿ ನಮ್ಮ ನೀವು ಕೊಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಈ ಒಂದು ವ್ಯವಸ್ಥೆ ರೂಪ ರೂಪಿಸಿ ನಮ್ಮ ಈ ರಾಜ್ಯನ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಹುಶಃ ತಾವೆಲ್ಲರೂ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ನಿರ್ಧಾರ ತಕೊಂಡು ಮುಂದಿನ ದಿನಗಳಲ್ಲಿ ತಾವೆಲ್ಲ ನಮ್ಮ ರಾಜ್ಯ ಉಳಿಲಿಕ್ಕೆ ಏನು ಬೇಕೋ ಆ ಒಂದು ಕಾರ್ಯಕ್ರಮ ತಾವೆಲ್ಲರೂ ತಮ್ಮ ಮುಖಾಂತರ ಆಶೀರ್ವಾದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಮಾತಾಡಲು ಅವಕಾಶ ಜೈನ್ ಜೈಗಣಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ